ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕನ್ನಡ ತಾಯಿ ಭುವನೇಶ್ವರಿಗೆ ತಾಯಿ ಭುವನೇಶ್ವರಿಗೆ ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ.
ಜೈ, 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 ಜೈ.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳೊಂದಿಗೆ ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ದೀಪದ ಬೆಳಕಿನಂತೆ ಎಲ್ಲರ ಬಾಳು ಬೆಳಗಲಿ ಅಂತ ಹಾರೈಸೋಣ. ಜೈ ಭುವನೇಶ್ವರಿ, ಜೈ ಚಾಮುಂಡೇಶ್ವರಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ದಿನ ವಿಶೇಷವಾದ ದಿನ, ನವರಾತ್ರಿ ಮೊದಲನೇ ದಿನ. ಹಾಗಾಗಿ ಒಂದು ಒಳ್ಳೆ ಕಾರ್ಯಕ್ರಮನ ನಮ್ಮ ಸುಹಾಸಿನಿಯವರು ನೆರವೇರ್ ನೆರವೇರಿಸ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಮತ್ತೊಮ್ಮೆ ನಮ್ಮ ಕಲಾರತ್ನ ನಮ್ಮ ಕಲಾರತ್ನ ಅವರನ್ನ ಎಲ್ಲೂ ಮರೆಯೋ ಹಾಗೆ ಇಲ್ಲ.
ಕಲ್ಯಾಣ ಅದ್ಭುತ ಗಾತ್ರ.
ಕಲ್ಯಾಣಾದ್ಭುತ ಗಾತ್ರಾಯ. ಅವರಿಲ್ಲ ಅಂದ್ರೆ ಕಾರ್ಯಕ್ರಮವೇ ಇಲ್ಲ, ಹಾಗೇನಿಲ್ಲ. ಆದ್ರೂ ಅದರಲ್ಲಿ ನನ್ನ ಮಗಳು ನನ್ನ ಜೊತೆ ಇದ್ದಾರೆ ಅಂದಾಗ ನನಗೆ ತುಂಬಾ ಸಂತೋಷ ಆಗುವಂತ ವಿಷಯ.
ದಯಮಾಡಿ ಸರ್ ನಮಸ್ತೆ. ದಯಮಾಡಿ ಶಾರದಾ.